ಸರ್ ನಮಸ್ತೆ ಸರ್, ನನ್ನ ಹೆಸರು ನಂದೀಶ್ ಅಂತೇಳಿ, ಹಳೇಬೀಡು ಹೋಬಳಿ ಜಾವಗಲ್ ಪಕ್ಕ ಶಿವನಹಳ್ಳಿ ಅಂತ ಗ್ರಾಮ.
ಶಿವನೇನಹಳ್ಳಿ ಗ್ರಾಮ.
ಹಾಂ ಸರ್.
ಓಕೆ.
ನಾವು ಕೆಲವು ಒಂದು 3-4 ವರ್ಷದಿಂದ ಶುಂಠಿ ಬೆಳೆನ ಬೆಳೀತಾ ಇದ್ವಿ ಸರ್.
ಓಕೆ.
ಅದಕ್ಕೆ ಮುಂಚೆ ಒಂದು ವರ್ಷ ಬೆಳೆದ್ವಿ, ಅದು ಅಷ್ಟಾಗಿ ನಮಗೆ ಮೈಂಡು ಗೊತ್ತಾಗ್ಲಿಲ್ಲ, ಯಾವ ಮಾಹಿತಿ ಇರಲಿಲ್ಲ.
ಮಾಹಿತಿ ಇರಲಿಲ್ಲ. ಓಕೆ.
ನಟರಾಜ್ ಸರ್ ಅಂತ ಹೇಳ್ಬಿಟ್ಟು, Nataraj Agri Clinic and Inputs ಅಂತ ಹೇಳ್ಬಿಟ್ಟು ಕಡೂರಲ್ಲಿ ನಮ್ಮ ಒಬ್ಬರು ಸ್ನೇಹಿತರ ಕಡೆಯಲ್ಲಿ.
ಓಕೆ. ನಿಮಗೆ ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸು ಎಷ್ಟು ವರ್ಷದಿಂದ ನಿಮಗೆ ಪರಿಚಯ ಆಗಿದೆ?
ಹ್ಞೂ ಸರ್. ಸರ್, ಒಂದು 4 ವರ್ಷದಿಂದ ಪರಿಚಯ ಆಗಿದೆ.
4 ವರ್ಷದಿಂದ.
ಮುಂದೆ ಟೊಮೊಟೊ ಬೆಳೆ ಎಲ್ಲ ಬೆಳೀತಿದ್ವಿ, ಅವ್ರ ಹತ್ರನೇ ಸೊಲ್ಯೂಷನ್ ತಗೊಂಡು ಇಲ್ಲಿ ಫೀಲ್ಡ್ ವಿಸಿಟ್ ಎಲ್ಲ ಮಾಡಿ ಪ್ರತಿ ಸಲನೂ ಫೀಲ್ಡ್ ನೋಡಿದಾಗೆಲ್ಲನೂ ಬಂದ್ಬಿಟ್ಟು ನಾವು ಫೋಟೋ ಹಾಕಿ ಸಾಕು ರೆಸ್ಪಾನ್ಸ್ ಮಾಡಿ, ಕಳೆದ ಒಂದೆರಡು ದಿನ ಬಿಟ್ಟಾದರೂ ಬಂದು ಮಾಹಿತಿ ಕೊಟ್ಟು ನಮಗೆ ಬೆಳೆನ ನೀಟಾಗಿ ಇಳುವರಿ ಬರೋ ಥರ ಮಾಡಿಕೊಟ್ಟಿದ್ದಾರೆ.
ಓಕೆ. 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 ಈ ಶುಂಠಿ ಹಾಕಿ ಎಷ್ಟು ತಿಂಗಳಾಯಿತು?
ಸರ್, ಶುಂಠಿ ಹಾಕಿ ಒಂದು 5 ತಿಂಗಳು ಆಗಿದೆ.
5 ತಿಂಗಳಾಗಿದೆ.
ಹಾಂ
ಸೊ ಈಗ ನೀವು ಶುಂಠಿ ನೋಡ್ತಾ ಇದ್ದೀರಿ.
ಹಾಂ
ಸೊ ಶುಂಠಿಗೆ ನಾವು ಕಳೆದ ಎಷ್ಟು ತಿಂಗಳಿಂದ ಮಾಹಿತಿ ಹೇಳ್ತಾ ಬಂದಿದ್ದೀರಿ?
ಸರ್, ಶುಂಠಿಗೆ ಈಗ ಒಂದು 4 ತಿಂಗಳಿಂದ ಮಾಹಿತಿ ಹೇಳ್ತಾ ಬಂದಿದ್ದೀರಾ.
ಮಾಹಿತಿ ಹೇಳ್ತಾ ಬಂದಿದ್ದೀರಿ.
ಹಾಕಿ ಒಂದು ಮಂತಿಂದ, 2 ತಿಂಗಳಿಂದ ಹಾಕಿ ಒಂದು 2 ತಿಂಗಳಾದಾಗ ಶುಂಠಿ ಈ ಥರ ಇರಲಿಲ್ಲ, ಫುಲ್ಲು ಹೊಡೆತನೇ ಹೊಡೆದಿರಲಿಲ್ಲ, ಬೆಳವಣಿಗೆನೇ ಬಂದಿರಲಿಲ್ಲ.
ಓಕೆ. ಓಕೆ. ಓಕೆ.
ಇದು ನ್ಯೂಟ್ರಿಯೆಂಟ್ಸ್ ಕೊರತೆಯಿಂದ ಮೆಗ್ನೀಷಿಯಮ್ಮು ಬೆಳ್ಳಗಾಗಿತ್ತು.
ಫುಲ್ ಬೆಳ್ಳಗಾಗಿತ್ತು. ಓಕೆ.
ಅದು ಟೈಮ್ ಟೈಮಿಗೆ ಕರೆಕ್ಟಾಗಿ ಏನು ಕೊಡಬೇಕು, ಜಿಂಕು, ಬೋರಾನು, ಮೆಗ್ನೀಷಿಯಮ್ಮು, ಇದಕ್ಕೆಲ್ಲ ಲಘು ಪೋಷಕಾಂಶಗಳನ್ನ ನಮ್ಮ ನಟರಾಜ್ ಸರ್ ಕಡೆಯಿಂದ ಮಾಹಿತಿ ತಗೊಂಡು ಆ ಫೀಲ್ಡ್ ವಿಸಿಟ್ ಮಾಡಿ ಇದನ್ನು ಈ ಟೈಮಿಗೆ ಇದನ್ನು ಹೊಡಿಬೇಕು ಅಂತ ಹೊಡೆಸ್ಬಿಟ್ಟು ಅದು ಅವ್ರು ಬಂದಾಗೆಲ್ಲ ಸಲ ಸಲ ಹೇಳ್ತಿದ್ರು ಸರ್, ಶುಂಠಿಗೆ ಮೇಯ್ನು ಬಸಿಗಾಲುವೆ ಮೇಯ್ನು, ಅದು ನೀವು ಎಷ್ಟು ಮಣ್ಣನ್ನು ಒತ್ತು ಕೊಡ್ತೀರಾ ಅಷ್ಟು ಶುಂಠಿ ರೋಗ ಬರಲ್ಲ, ಅಷ್ಟು ಹೊಡೆತ ಹೊಡೆಯುತ್ತೆ ಅಂತ ಹೇಳಿದರು.
ಲಘು ಪೋಷಕಾಂಶಗಳು. Okay. ಓಕೆ. Okay. Very good.
ಈಗ ಅದೇ ಥರ ಶುಂಠಿ ಹೊಡೆತ ಬಂದಿದೆ ಸರ್. 2 ತಿಂಗಳ ಹಿಂದೆಗೂ ಇವಾಗಿಗೂ ಭಾಳ ಡಿಫ್ರೆನ್ಸ್ ಆಗಿದೆ.
Okay. Okay.
ಈ ರೀತಿ ನಮ್ಮ ನಟರಾಜ್ ಸರ್ ಹೆಲ್ಪ್.
ಸೊ ನಾವೀಗ ಕಳೆದ ಒಂದು ವಾರದಿಂದ ನೋಡ್ತಾ ಇದ್ದೀವಿ ನಂದೀಶ್ ಅವರೇ.
ಹ್ಞೂ ಸರ್,
ಸೊ ಎಡಬಿಡದೆ ನಮಗೆ ಅತಿ ಹೆಚ್ಚಾದ ಮಳೆನೂ ಬರ್ತಾ ಇದೆ.
ಮಳೆ ಬರ್ತಾ ಇದೆ,
ಸೊ ಶುಂಠಿ ಬೆಳೀತಕ್ಕಂಥ ರೈತರು ಫೀಲ್ಡಲ್ಲೆಲ್ಲ ನೋಡ್ತಾ ಇದ್ದೀವಿ, ಸರಿಯಾದ ರೀತಿಯ ಬಸಿಗಾಲುವೆಗಳನ್ನ ಯಾರು ನಿರ್ಮಾಣ ಮಾಡಿರಲ್ವೋ ಅಂತಹ ಒಂದು ಶುಂಠಿ ಜಮೀನಲ್ಲಿ ನಾವು ಅತಿ ಹೆಚ್ಚಾಗಿ ಕೊಳೆ ರೋಗ ಅಂತಕ್ಕಂಥ ಸಮಸ್ಯೆನ ನಾವು ಜಾಸ್ತಿ ನೋಡ್ತಾ ಇರ್ತೀವಿ.
ಮಾಡಿಲ್ಲ, ಕೊಳೆ ರೋಗ ಬರ್ತಾ ಇದೆ. ಹೌದು,
ಸೊ ಎರಡನೇದು ಇನ್ನೊಂದೇನು ಅಂತಂದ್ರೆ, ಬಸಿಗಾಲುವೆಗಳನ್ನ ಮಾಡಿರ್ತಾರೆ, ಆದರೆ ಬಂದಂತಹ ನೀರು ಹೊರಗಡೆ ಹೋಗ್ತಕ್ಕಂತಹ ಒಂದು ಸರಿಯಾದ ರೀತಿಯ ನಿರ್ವಹಣೆಯನ್ನ ಮಾಡಿರಲ್ಲ.
ಮಾಡಿರಲ್ಲ.
ಬಸಿಗಾಲುವೆ ನಿರ್ವಹಣೆ ಮಾಡೋದ್ರ ಜೊತೆಗೆ ಬಂದಂತಹ ನೀರು ಸೊ ತಮ್ಮ ಜಮೀನಿಂದ ಹೊರಗಡೆ ಹೋಗ್ತಕ್ಕಂಥದ್ದು ಮಾಡ್ತಕ್ಕಂಥ ಒಂದು ನಿರ್ವಹಣೆ ಭಾರಿ ಮುಖ್ಯವಾಗಿರುತ್ತೆ. ಕಾರಣ ಏನು ಅಂತಂದ್ರೆ, ಶುಂಠಿ ಅಂತಕ್ಕಂಥದ್ದು ಗೆಡ್ಡೆ ಜಾತಿ ಸೇರ್ತಕ್ಕಂಥ ಬೆಳೆಯಾಗಿರುತ್ತೆ. ಸೊ ಯಾವಾಗ ಮಣ್ಣಿನಲ್ಲಿ ಅತಿ ಹೆಚ್ಚಾದ ತೇವಾಂಶ ಹಂಗೆ ಇರುತ್ತೋ ಅಂಥ ಸಮಯದಲ್ಲಿ ಕೊಳೆ ರೋಗ ಅಂತಕ್ಕಂಥ ಸಮಸ್ಯೆ ಬರುತ್ತೆ. ಸೊ ಆದ್ರಿಂದ ಎಲ್ಲ ಶುಂಠಿ ಬೆಳೆಗಾರರಿಗೂ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಿಮ್ಮ ಮಣ್ಣಿನ ಭೌತಿಕ ಗುಣಲಕ್ಷಣನ ನಾವು ಎಷ್ಟು ಸಮೃದ್ಧವಾಗಿ ಕಾಪಾಡ್ತೀವಿ. ಇಲ್ಲಿ ಭೌತಿಕ ಗುಣಲಕ್ಷಣ ಅಂತಂದ್ರೆ ಮುಖ್ಯವಾಗಿ ಎರಡು ಅಂಶ ಬರುತ್ತೆ. ಒಂದು, ಸರಿಯಾದ ರೀತಿಯಲ್ಲಿ ಗಾಳಿ ಸರಬರಾಜು ಆಡಬೇಕು. ಎರಡನೇದಿನಂತ ಏನು ಅಂತಂದ್ರೆ, ಆ ಮಣ್ಣಿನಲ್ಲಿ ಎಷ್ಟು ತೇವಾಂಶ ಬೇಕೋ ಅಷ್ಟು ತೇವಾಂಶನ ಇಟ್ಕೊಳ್ತಕ್ಕಂಥ ಒಂದು ಸಾಮರ್ಥ್ಯನ ನಾವು ಕ್ರಿಯೇಟ್ ಮಾಡಬೇಕು. ಸೊ ಇಂಥ ಸಂದರ್ಭದಲ್ಲಿ ನಾವು ಎಲ್ಲ ರೈತರಿಗೂ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಪೋಷಕಾಂಶಗಳ ನಿರ್ವಹಣೆ ಅಂತಂತ ಕರಿತೀವಿ. ಸೊ ಇಲ್ಲೆಲ್ಲ ರೈತರುಗಳು ಎಲ್ಲಿ ತಪ್ಪು ಮಾಡ್ತೀವಿ ಅಂತಂದರೆ, ಪ್ರತಿಯೊಂದು ಬೆಳೆಗೂ ಕೂಡ ಬೆಳವಣಿಗೆ ಹಂತದಲ್ಲಿ ನಾವು ಕೊಡ್ತಕ್ಕಂತಹ ಪೋಷಕಾಂಶಗಳು ಬೇರೆ ಬೇರೆ ಆಗಿರುತ್ತೆ. ಸೊ ಶುಂಠಿಯನ್ನು ನಾವು ಬಿತ್ತನೆ ಮಾಡಿದ ಬಿಗಿನಿಂಗಲ್ಲಿ ಒಂದು ತಿಂಗಳು ಸಮಯದಲ್ಲಿ ಸಾಧ್ಯವಾದಷ್ಟು ಸಾರಜನಕ ಮತ್ತು ರಂಜಕದ ಪೋಷಕಾಂಶಗಳನ್ನ ಹೆಚ್ಚಾಗಿ ಕೊಟ್ಟು ಅದ್ರ ಜೊತೆಯಲ್ಲಿ ನಾವು ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಅಂತ ಏನಂತ ಕರಿತೀವೋ ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ಸಲ್ಫರು, ಈ ರೀತಿಯಾದ ಮೇಜರ್ ಪ್ರೈಮರಿ ನ್ಯೂಟ್ರಿಯೆಂಟ್ಸ್ ಅಂತ ಏನು ಮೂಲ ಪೋಷಕಾಂಶಗಳ ಜೊತೆಯಲ್ಲಿ ಎರಡನೇ ಪೋಷಕಾಂಶಗಳಾದಂತಹ ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ಸಲ್ಫರು. ಸೊ ಈ ಎರಡನೇ ಪೋಷಕಾಂಶಗಳ ಜೊತೆಯಲ್ಲಿ ಸೊ ಯಾವಾಗ ನಮ್ಮ ಶುಂಠಿ ಬೆಳೆ ಮೂರನೇ ತಿಂಗಳ ನಂತರದಲ್ಲಿ ನಮ್ಮ ಗೆಡ್ಡೆ ಡೆವಲಪ್ ಆಗೋದಕ್ಕೆ ಮತ್ತು ಕುನಿಗಳು ಬರೋದಕ್ಕೆ ಸಮಯ ಸ್ಟಾರ್ಟ್ ಆಗುತ್ತೋ ಅಂತಹ ಸಂದರ್ಭದಲ್ಲಿ ಎಲ್ಲ ರೈತರುಗಳು ಕೂಡ ಲಘು ಪೋಷಕಾಂಶಗಳನ್ನ ನಿಮ್ಮ ಬೆಳೆಗಳಿಗೆ ಶುಂಠಿನಲ್ಲಿ ಸಿಂಪರಣೆ ಮುಖಾಂತರನಾರು ಕೊಡ್ಬೋದು ಅಥವಾ ನೀವು ಭೂಮಿಗೆ ನೇರ ಗೊಬ್ಬರ ಮುಖಾಂತರನೆಲ್ಲಾರು ಕೊಡ್ತಕ್ಕಂಥದ್ದು ಭಾರಿ ಮುಖ್ಯವಾಗಿರುತ್ತೆ.
ಡ್ರೆಂಚಿಂಗ್
ಮತ್ತೆ ನಂದೀಶ್ ಅವರೇ, ನಿಮಗೆ ಪ್ರತಿ ಸತಿನೂ ಬಂದಾಗ ಮುಖ್ಯವಾಗಿ ಶುಂಠಿನಲ್ಲಿ ಏನೇನು ಮಾಹಿತಿಗಳನ್ನ ನಿಮಗೆ ನಾರ್ಮಲ್ ಆಗಿ ಹೇಳ್ತಾ ಇದ್ದು?
ಸರ್, ಮುಖ್ಯವಾಗಿ ಪ್ರತಿ ಸಲ ನೀವು ಬಂದಾಗ ನೀವು ಔಷಧಿ ಒಂದು ಸ್ಪ್ರೇ ಕಡಿಮೆ ಮಾಡೋದು ಪರಲ್ಲ, ಬಸಿಗಾಲುವೆ ನಿರ್ಮಾಣ ಮಾಡ್ರಿ, ಆದಷ್ಟು ಮಣ್ಣನ್ನು ತೆಗೆದು ಒತ್ಕೊಡ್ರಿ.
ಬಸ್ಸಿಗಾಲು ಒತ್ತು ಕೊಡಿ.
ಅದು ಬ್ರಾಂಚಸ್ ಅಂತ ಹೇಳ್ತಾ ಅದು ಬ್ರಾಂಚಸ್ ಹೊಡಿಲಿಕ್ಕೆ ಆ ಮಣ್ಣೇ ಮೇನ್ ಕಾರಣ.
ಓಕೆ
ಆಮೇಲೆ ಜಿಂಕು ಬೋರಾನ್ ಇದೆಯಲ್ಲ, ಅದನ್ನ ಟೈಮ್ ಟೈಮ್ ಕರೆಕ್ಟಾಗಿ ಈಗ ನೀವು ಎಲೆ ನೋಡ್ತಿದ್ದಂಗೆ ಗೊತ್ತಾಗುತ್ತೆ.
ಓಕೆ
ಫೀಲ್ಡ್ ವಿಸಿಟ್ ಮಾಡಿದಾಗ ಇಲ್ಲಿ ಅದು ಸರಿಯಾಗಿ ಮಾಹಿತಿ ಗೊತ್ತಿರೋ ಹತ್ರ ತಿಳ್ಕೊಂಡು ಮಾಡ್ರಿ ಅಂತ ಹೇಳ್ತೀವಿ ಸರ್.
ಓಕೆ. ಸೊ ಇಲ್ಲಿ ಕೆಲವೊಂದ್ಸತಿ ರೈತರುಗಳು ಏನು ತಪ್ಪು ಮಾಡ್ತಾ ಇರ್ತಾರೆ ಅಂದ್ರೆ ರೋಗಗಳ ಲಕ್ಷಣಗಳಿಗೆ ಮತ್ತೆ ಪೋಷಕಾಂಶಗಳ ಕೊರತೆ ಇರ್ತಕ್ಕಂಥ ಗಿಡಗಳಿಗೆ ಸೊ ವ್ಯತ್ಯಾಸನ ಕಂಡುಹಿಡಿಯೋದ್ರಲ್ಲಿ ವಿಫಲರಾಗ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ನಾವು ಬಂದಿರೋ ಸಮಸ್ಯೆನೇ ಬೇರೆ ಆಗಿರುತ್ತೆ, ಕೊಡ್ತಕ್ಕಂತಹ ಸಿಂಪರಣೆನೇ ಬೇರೆ ಆದಾಗ ನಮಗೆ ಬರ್ತಕ್ಕಂತಹ ನ್ಯೂನತೆಗಳನ್ನ ನಾವು ಶುಂಠಿ ಬೆಳೆನಲ್ಲಿ ಓವರ್ಕಮ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಶುಂಠಿನಲ್ಲಿ ಮುಖ್ಯವಾಗಿ ಇವಾಗ ನಾರ್ಮಲಿ 5ನೇ ತಿಂಗಳು ಬೆಳೆ ಇದೆ ಅಂತಂದರೆ ಗೆಡ್ಡೆ ಡೆವಲಪ್ ಆಗೋಂಥ ಒಂದು ಸ್ಥಿತಿ ಇರುತ್ತೆ. ಇಂತಹ ಸಂದರ್ಭದಲ್ಲಿ ದಯವಿಟ್ಟು ಎಲ್ಲ ಶುಂಠಿ ಬೆಳೆಗಾರರು ಸೊ ಶುಂಠಿ ಬೆಳೆಗೆ ಪೊಟ್ಯಾಶ್ ಯುಕ್ತ ಗೊಬ್ಬರವನ್ನು ಯಥೇಚ್ಛವಾಗಿ ಕೊಡಿ. ಎರಡನೇದು ಅದ್ರ ಜೊತೆಯಲ್ಲಿ ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ಸಲ್ಫರ್ ಎರಡನೇ ಪೋಷಕಾಂಶಗಳನ್ನ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಶುಂಠಿ ಬೆಳೆನಲ್ಲಿ ಕೀಪಿಂಗ್ ಕ್ವಾಲಿಟಿ ಅಂತ ಕರಿತೀವಿ. ತುಂಬ ದೀರ್ಘಾವಧಿಯವರೆಗೆ ನಾವು ಶುಂಠಿಯನ್ನು ನಾವು ಶೇಖರಣೆ ಮಾಡ್ಬೋದು. ಸೊ ಯಾವಾಗ ಈ ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಅಂತಕ್ಕಂಥದ್ದು ಕೊರತೆ ಜಾಸ್ತಿ ಆಗುತ್ತೋ ಶುಂಠಿಯನ್ನು ತುಂಬ ದಿನಗಳ ಕಾಲ ನಾವು ಶೇಖರಣೆ ಇಡ್ತಕ್ಕಂಥದ್ದು ಕಷ್ಟ ಆಗುತ್ತೆ. ಸೊ ಅದರಿಂದ ಎಲ್ಲ ಶುಂಠಿ ಬೆಳೆಗಾರರು ಕೂಡ ಸೊ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಶುಂಠಿ ಬೆಳೆ ಕೆಲವೊಂದು ಟೈಮ್ ಮಾರ್ಕೆಟ್ ಪ್ರೈಸ್ ಕಡಿಮೆ ಆಗ್ಬೋದು, ಜಾಸ್ತಿ ಆಗ್ಬೋದು.
ಜಾಸ್ತಿ ಆಗ್ಬೋದು,
ನಾವು ಶುಂಠಿನ ಉತ್ತಮವಾದ ಬೆಲೆನ ಪಡೆದು ನಾವು ಮಾರಬೇಕು ಅಂತಂದರೆ ಶುಂಠಿನ ನಾವು ರೈತರುಗಳು ಶೇಖರಿಸಿಡ್ಬೇಕಾಗುತ್ತೆ. ಶೇಖರಿಸಿಡಬೇಕು ಅಂತಂದರೆ ಆ ಶುಂಠಿನ ದೀರ್ಘಾವಧಿಯ ಕಾಲದಲ್ಲಿ ನಾವು ಕಾಪಾಡಬೇಕು ಅಂತಂದರೆ ಶುಂಠಿ ಬೆಳೆಗೆ ನಾವು ಈ ಬೆಳವಣಿಗೆ ಹಂತದಲ್ಲಿ ಪೋಷಕಾಂಶಗಳ ನಿರ್ವಹಣೆ ಭಾರಿ ಮುಖ್ಯವಾಗಿರುತ್ತೆ.
ಮುಖ್ಯವಾಗಿರುತ್ತೆ.
ಮತ್ತು ಇನ್ನೊಂದು ಮುಖ್ಯವಾಗಿ ಹೇಳ್ತಾ ಇರ್ತೀವಿ, ಸೊ ಶುಂಠಿ ಬೆಳೆದ ಆದಮೇಲೆ ಕೆಲವೊಂದು ಸತಿ ನಮಗೆ ಅಕ್ಕಪಕ್ಕದಲ್ಲಿ ಬೇರೆ ಬೆಳೆಗಳು ಬೆಳೀತಾ ಇರ್ತಾರೆ, ಮೆಕ್ಕೆಜೋಳ ಇರ್ಬೋದು, ಈ ರೀತಿ ಬೆಳೆ. ಸೊ ಇಂತಹ ಸಂದರ್ಭದಲ್ಲಿ ನಮ್ಮ ಸುತ್ತ ಇರ್ತಕ್ಕಂತಹ ಬದುಗಳನ್ನ ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ಶುಂಠಿನಲ್ಲಿ ಬೆಳೆನಲ್ಲಿ ಬರ್ತಕ್ಕಂತಹ ಎಲೆನ ತಿಂತಕ್ಕಂಥ ಹುಳುಗಳ ಸಮಸ್ಯೆ ಕಡಿಮೆ ಆಗುತ್ತೆ.
ಸೊ ಮುಖ್ಯವಾಗಿ ಇನ್ನೊಂದು ನಿಮಗೆ ಸ್ಟಾರ್ಟಿಂಗಲ್ಲಿ ಬೆಡ್ ಮಾಡುವಾಗ ಕೆಲವೊಂದು ಅಂಶಗಳನ್ನ ಹೇಳಿದೆ, ಬೇವಿನ ಹಿಂಡಿ ಹಾಕದೇ ಇರ್ಬೋದು, ಟ್ರೈಕೋಡರ್ಮ ಹಾಕದೇ ಇರ್ಬೋದು, ಸುಡೋಮೊನಾಸ್ ಹಾಕದೇ ಇರ್ಬೋದು.
ಹೌದು,
ಸೊ ಇಂತಹ ಜೈವಿಕ ಜೀವಾಣುಗಳನ್ನ ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಎನ್ರಿಚ್ ಮಾಡಿ ನಾವು ಶುಂಠಿಯನ್ನು ಹಾಕಂತಹ ಸಂದರ್ಭದಲ್ಲಿ ನಾವು ಮಾಡಿದ್ವು ಅಂತಂದರೆ ಶುಂಠಿ ಬೆಳೆನಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳನ್ನ ನಾವು ಯಶಸ್ವಿಯಾಗಿ ನಿಯಂತ್ರಣ ಮಾಡ್ಬೋದು.
ಮಾಡ್ಬೋದು
ಸೊ ಇವಾಗ ನೋಡ್ತಾ ಇರ್ತೀರಿ, ಕೆಲವೊಂದ್ಸತಿ ರೈತರುಗಳು ಇಲ್ಲಿ ತಪ್ಪು ಮಾಡ್ತಾ ಇರ್ತಾರೆ. ಸೊ ಏನು ತಪ್ಪುಗಳನ್ನ ಮಾಡ್ತಾ ಇದ್ರಿ ನಂದೀಶ್ ಅವರು ಇಲ್ಲಿ ಶುಂಠಿ ಬೆಳೆನಲ್ಲಿ?
ಸರ್. ಶುಂಠಿ ನಾವು ಬೆಡ್ ಮಾಡಿದಾಗ ಸ್ಟಾರ್ಟಿಂಗಿಂದ ನಾವು ಅಂಥವೆಲ್ಲ ಪೋಷಕಾಂಶ ಹಾಕ್ತಿರ್ಲಿಲ್ಲ, ಮುಂಚೆ ಗೊತ್ತಿರಲಿಲ್ಲ.
Okay okay
ಏನೋ ಒಂದು ಗೊಬ್ಬರ ಅಥವಾ ಏನೋ DAPನೋ 20-20 ಹಾಕ್ಬಿಟ್ಟು ಶುಂಠಿ ಹಾಕ್ಬಿಡ್ತಿದ್ವಿ.
okay okay
ಅದು ಈ ಥರ ಡೆವಲಪ್ಮೆಂಟ್ ಆಗ್ತಾನೆ ಇರಲಿಲ್ಲ.
okay
ಈ ಥರ ಮಾಹಿತಿ ಎಲ್ಲ ತಿಳ್ಕೊಂಡು ನಾವು ಸ್ಟಾರ್ಟಿಂಗು ಗ್ರಾನ್ಯೂಲ್ಸ್ ಇರ್ಬೋದು, trichoderma ಇರ್ಬೋದು, ನೀವು ಹೇಳ್ದಂಗೆ ಬೇವಿನ ಹಿಂಡಿ ಇರ್ಬೋದು, ಎಲ್ಲ ಹಾಕಿದ್ರಿಂದ ಈ ಥರ ಇಳುವರಿ ತುಂಬ ಚೆನ್ನಾಗಿ ಬಂದಿದೆ ಸರ್.
okay ತುಂಬ ಚೆನ್ನಾಗಿದೆ. ಸೊ ನಾವೀಗ ನಟರಾಜ್ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ಕಡೆಯಿಂದ ಕಳೆದ 5 ತಿಂಗಳಿಂದಲೂ ನಿಮಗೆ ಸಲಹೆಗಳನ್ನ ಕೊಡ್ತಾನೆ ಬಂದಿದ್ದೀವಿ ಶುಂಠಿನಲ್ಲಿ.
ಹೌದು ಸರ್.
ಸೊ ಪ್ರತಿಯೊಂದು ಹಂತದಲ್ಲಿ ಯಾವ ರೀತಿ ಬದಲಾವಣೆಗಳು ಕಾಣಿಸ್ತಿದೆ ಬೆಳೆನಲ್ಲಿ?
ಸರ್, ಸ್ಟಾರ್ಟಿಂಗು ನೀವು ಫಸ್ಟ್ ಟೈಮ್ ಬಂದಾಗಿಂತ ಮುಂಚೆ ಈ ಥರ ಹೊಡೆತ ಹೊಡೆದಿರಲಿಲ್ಲ. ಇದು ಶುಂಠಿ ಬರುತ್ತೋ ಇಲ್ವೋ ಅನ್ನೋ ಒಂದು ಭಯ ಆಗ್ಬಿಟ್ಟಿತ್ತು ನಮಗೆ.
ಓಕೆ ಓಕೆ
ನೀವು ಸ್ಟಾರ್ಟಿಂಗ್ ಒಂದು ಡ್ರಂಚಿಂಗ್ ಮಾಡ್ರಿ ಅಂತೇಳಿ ಡ್ರಂಚಿಂಗ್ ಕೊಟ್ಮೇಲೆ ಅಲ್ಲಿಗೆ ನೆಕ್ಸ್ಟ್ ನೀವು ಇನ್ನೊಂದು ವಿಸಿಟ್ ಕೊಡೋ ವರ್ಷಕ್ಕೆ ಶುಂಠಿ ಸ್ವಲ್ಪ ಡೆವಲಪ್ ಆಗಿತ್ತು.
ಡೆವಲಪ್ ಆಯಿತು.
ಅದಕ್ಕೂ ಸೆಕೆಂಡ್ ವಿಸಿಟ್ ಬಂದಾಗ ಫುಲ್ಲು ಎಲೆ ಎಲ್ಲ ತಿಂದಾಕ್ಬಿಟ್ಟಿದ್ದು.
ಓಕೆ
ನಟರಾಜ್ ಸರ್ ಬಂದು ಈ ಥರ ನಮಗೆ ಮಾಹಿತಿ ಕೊಟ್ಟು ಒಂದು ಸ್ಪ್ರೇ ಕೊಟ್ಮೇಲೆ ಇವಾಗ ನೋಡ್ಬೋದು, ಈಗ ಯಾವುದೇ ರೀತಿ ಒಂದು ರೋಗ ಇಲ್ಲ, ಫುಲ್ಲು ಡೆವಲಪ್ಮೆಂಟ್ ಆಗಿ ಇವತ್ತು ಈ ಸ್ಥಿತಿಲಿ ಇದೆ ಶುಂಠಿ.
ಓಕೆ ಓಕೆ. ಸೊ ಕೊನೆಯದಾಗಿ ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಮ ಶುಂಠಿ ಬೆಳೆನಲ್ಲಿ ಉತ್ತಮವಾಗಿ ಬೆಳೆ ಬಂದಿದೆಯಾ?
100% ಯೂಸ್ಫುಲ್ ಆಗಿದೆ.
ಓಕೆ, ಕೆಲಸ ಮಾಡಿಕೊಡಿ.
100% ನಮಗೆ ಕೆಲಸ ಮಾಡಿಕೊಟ್ಟಿದೆ. ನಟರಾಜ್ ಮತ್ತು ಅಗ್ರಿ ಕ್ಲಿನಿಕ್ ನಾವು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ.
Thank you so much.
Thank you sir.